ನಮಸ್ಕಾರ ಸ್ನೇಹಿತರೆ, ಈ ಬಾರಿ ಮಂಡ್ಯದಲ್ಲಿ ನಡೆದಂಥ ಕೃಷಿ ಮೇಳದಲ್ಲಿ ಎಲ್ಲರನ್ನ ಗಮನ ಸೆಳೆದಿದ್ದು ಎತ್ತಿನ ಸೀನಪ್ಪರವರ ಜೋಡೆತ್ತುಗಳು. ಬನ್ನಿ ಸ್ನೇಹಿತರೆ, ಈ ಒಂದು ಜೋಡೆತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ.
ಸರ್, ನನ್ನ ಹೆಸರು ಕಿರಣ್ ಅಂತೇಳಿ. ಮಂಡ್ಯ ಸಿಟಿ ಗಾಂಧಿನಗರ 3ನೇ ಕ್ರಾಸು ನಾವು ವಾಸ ಇರೋದು. ಈ ಎತ್ತುಗಳನ್ನ ನಾವು ಅಲ್ಲೇ ಸಾಕ್ತಾ ಇರೋದು. ಇದು ಇವಾಗ ಬಂದು ಆರಲ್ಲು. ಇದರ ಬೆಲೆ 3,40,000 ಕೊಟ್ಟು ನಾವು ತೊಗೊಂಡಿದ್ದೀವಿ. ಇದು 2 ವರ್ಷದಿಂದ ತೊಗೊಂಡು ಸಾಕ್ತಾ ಇದ್ದೀವಿ. ಇದು ಲಾಸ್ಟ್ ಇಯರು ಹೇಮಗಿರಿ ಜಾತ್ರೆಯಲ್ಲಿ ಫಸ್ಟ್ ಪ್ಲೇಸು 3 ಗ್ರಾಮ್ ಚಿನ್ನ ಕೊಟ್ಟಿದ್ದಾರೆ. ಆಮೇಲೆ ಮುಡುಕ್ತೊರೆ ಜಾತ್ರೆಯಲ್ಲಿ ಫಸ್ಟ್ ಪ್ಲೇಸ್ 10 ಗ್ರಾಮ್ ಚಿನ್ನ ಕೊಟ್ಟಿದ್ದಾರೆ. ಆಮೇಲೆ ಕೋವಿಡಿಂದ ಜಾತ್ರೆಗಳು ನಿಂತೋಯ್ತು, ಕಾಂಪಿಟೇಷನ್ ಮಾಡೋಕ್ಕಾಗಿಲ್ಲ. ಸೊ ಹೋದ ವರ್ಷದಿಂದನೂ ನಮ್ಮ ಮನೆಯಲ್ಲಿ ಸಾಕಿದ್ದೀವಿ ಸರ್. ಈಗ ನಮಗೆ ಏನಾರ ಮಾರಬೇಕು ಅಂದರೆ ನಾವು 5 ಲಕ್ಷದ ಕಮ್ಮಿ ಕೊಡಲ್ಲ ಸರ್.
ಎತ್ತಿನ ಸೀನಪ್ಪರವರು ಸಾಕಿರುವಂತಹ ಆರು ಹಲ್ಲಿನ ಈ ಒಂದು ಜೋಡೆತ್ತುಗಳು ಹಲವಾರು ಜಾತ್ರೆಗಳಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿವೆ. ಎತ್ತುಗಳನ್ನು ಸಾಕುವುದೇ ಬಸವಣ್ಣನವರ ಸೇವೆ ಎಂದುಕೊಂಡಿರುವಂತಹ ಎತ್ತಿನ ಸೀನಪ್ಪರವರು ಈ ಒಂದು ಜೋಡೆತ್ತುಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿಸಿಕೊಡ್ತಾ ಇದ್ದಾರೆ.
ನಾವು ಎತ್ತನ್ ಸೀನಪ್ಪ, ಮಂಡ್ಯ. ಈಗ ಸುಮಾರು ಒಂದು 50 ವರ್ಷದಿಂದನೂ ನಾನು ಓರಿ ಎತ್ತನ್ನು ಸಾಕ್ತಾಯಿವ್ನಿ. ಆಲ್ ಇಂಡಿಯಾ ಕ್ಯಾಟಲ್ ಶೋಗೆ ಹೋಗಿವ್ನಿ 2021ನೇ ಇಸ್ವಿ. ಎಸ್.ಎಂ. ಕೃಷ್ಣ ಸಾಹೇಬರು ಎತ್ತಿಡ್ಕೊಂಡು ನಿಂತವ್ರೆ ಮುಡುಕ್ತಾರೆ. ಈ ವರ್ಷ ಹೇಮಗಿರಿಲಿ ಫಸ್ಟ್ ಪ್ರೈಜು ಇದೇ ಎತ್ತು RLನಲ್ಲಿ ನಾರಾಯಣಗೌಡರು ಗೋಲ್ಡ್ ಕೊಟ್ಟವ್ರೆ. ಮುಡುಕ್ತೊರೆಯಲ್ಲಿ ಫಸ್ಟ್ ಪ್ರೈಜ್ ಆಗಿದೆ, ಆಯಿತಾ. ಆಮೇಲೆ ನಾವು ಇದ್ರಸ್ವತಕ್ಕೆ ಹೋಗಿದ್ದೇನೆ. ಇದ್ರಸ್ವತ ತುಮಕೂರು ಡಿಸ್ಟಿಕ್ಕು ಬಾರ್ಡ್ರು, ಆಯಿತಾ. ಅಲ್ಲಿಂದ ನಾವೆಲ್ಲ ಪ್ರತಿಯೊಂದು ಜಾತ್ರೆ ಸಿಹಳಿ ಆಗ್ಬೋದು, ಮಾಗಡಿ ಆಗ್ಬೋದು, ಮದ್ದೂರು ಆಗ್ಬೋದು, ನೋಡಿ ಎಲ್ಲಿ ನಮ್ಮ ಜಿಲ್ಲೆಯನ್ನು ಬಿಟ್ಟು ಹೊರಗಡೆನೂ ಹೋಗಿವಿ ನಾನು.
ಹೊರಗಡೆ ಹೋಗಿ ನನಗೆ ಇದೇ ಸೋಕಿ, ಯಾವಾಗಲೂ ಪ್ರತಿನಿತ್ಯ ಬಸವಪ್ಪನ ಸೋಕಿ. ನನಗೆ ಏನು ನನ್ನ ವಯಸ್ಸು ಒಂದು 18-20 ವರ್ಷ ಇರ್ಬೋದು. ನಾವು ಸ್ಕೂಲ್ಗೆ ಹಾಕಿದ್ರು, ಸ್ಕೂಲ್ಗೆ ಹಾಕಿದ್ರೆ ನಾವು ಏನು ಓದಕ್ಕೂ ಅಲ್ಲ ರೈತರು. ಇದ್ರದ ನಮ್ಮ ತಂದೆ ಜೊತೆಲಿ ನಾವು ಚಿಕ್ಕೋರಾಗಿ ಹೋಗ್ತಾ ಇದ್ದೆ. ಆಗಿನಿಂದ ಈ ವೃತ್ತಿನ ಸ್ಕೂಲ್ ಬಿಟ್ಟೆ ನಾನು. 7th standard ಅಷ್ಟಕ್ಕೇ ಸ್ಕೂಲ್ ಕ್ಲೋಸ್ ಮಾಡಿದೆ. ಎಲ್ಲ ಜಾತ್ರೆಯಲ್ಲೂ ಪ್ರಥಮ ಪ್ರೈಸ್ ತಗೊಂಡಿವ್ನಿ ನಾನು. ಎಲ್ಲ ಪ್ರಶಸ್ತಿ ಪತ್ರ ಇದೆ ನನ್ನ ಹತ್ರ. ಯಾವಾಗಲೂ ಇದೇನೇ ವೃತ್ತಿ ನಂದು. ಇವೇ ದೇವರು ಅನ್ಕೊಂಡು ನಂಬ್ಕೊಂಡು ಇದರಿಂದ ನಾನು ಬದುಕಿವ್ನಿ. ಏನು ನನಗೇನು ತೊಂದರೆ ಆಗಿಲ್ಲ. ಮಂಡ್ಯದಲ್ಲಿ ಎತ್ತರನ್ ಸೀನಪ್ಪ ಅಂದರೆ ಇಡೀ ಆಲ್ ಇಂಡಿಯಾ ಲೆವೆಲ್ಗೂ ಹೋಗಿವ್ನಿ. ಆಲ್ ಇಂಡಿಯಾ ಲೆವೆಲ್ ಪ್ರಶಸ್ತಿ ಪತ್ರ ಇದೆ, ಇಲ್ಲೇನೆ ನೋಡ್ಕೋಬೋದು, ಅಲ್ಲಿ ಹಾಕಿವ್ನಿ. ಕಾಂಪಿಟೇಷನ್ಗೋಸ್ಕರನೇ ಹೋಗೋದು. 4.25 ಲಕ್ಷ ರೂಪಾಯಿ ಈಗ ಈಗ ಹಾಲಿ ಓರಿ ಇವು. ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಾತ್ರೆ ನಡೆದ್ರು ಹೋಗಿ ಮಿತಿ ಮೀರಿ ನಾನು ಆಲ್ ಇಂಡಿಯಾ ಲೆವೆಲ್ಗೆ ಹೋಗಿರೋದು.